ಮೈಸೂರು ಹನುಮಂತನ ದೇವಾಲಯದ ಎದುರು ಇಂದು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠೆಯಾದ ದಿನಕ್ಕೋಸ್ಕರ ಒಂದು ದೀಪೋತ್ಸವವನ್ನು ಆಚರಿಸಲಾಗಿದೆ. ಎಲ್ಲ ಅತ್ಯಂತ ಸುಂದರವಾದಂತಹ ರಂಗೋಲಿಗಳನ್ನು ಹಾಕಿ, ಆ ರಂಗೋಲಿಗಳ ಮಧ್ಯದಲ್ಲಿ ಶ್ರೀರಾಮನ ಹೆಸರನ್ನು ಬರೆದು ಇಲ್ಲಿ ಅತ್ಯಂತ ಸುಂದರವಾಗಿ ಮಾಡಲಾಗಿದೆ. ಏನಂದರೆ ದೀಪೋತ್ಸವ. ಇದ್ರ ಮಧ್ಯದಲ್ಲಿ ನೋಡಿ, ಇಲ್ಲಿ ದೊಡ್ಡದಾದಂತಹ ಸುಮಾರು ಅಯೋಧ್ಯ ರಾಮ ಮಂದಿರ ವಾರ್ಷಿಕೋತ್ಸವಕ್ಕಾಗಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮೈಸೂರು ಇಲ್ಲಿ ಮಾಡಿರುವಂತಹ ಒಂದು ದೀಪೋತ್ಸವ. ದೀಪೋತ್ಸವದಲ್ಲಿ 750 kg ತೂಕದ್ದು ಅಂತ ಇಲ್ಲಿ ಆಯೋಜಕರು ಹೇಳಿದರು. ದೊಡ್ಡದಾದ ವಿಗ್ರಹಗಳು ಶ್ರೀರಾಮನ, ಲಕ್ಷ್ಮಣನ ಮತ್ತು ಸೀತಾದೇವಿಯ ಅತಿ ದೊಡ್ಡ ಉತ್ಸವ ಮೂರ್ತಿಗಳು. ತುಂಬ ಚೆನ್ನಾಗಿ ದೇವರು ಇದು ಮಾಡಿಸಿದ್ದಾರೆ. ಪಕ್ಕದಲ್ಲಿಯೇ ಆಂಜನೇಯ ಅತ್ಯಂತ ಭಕ್ತಿಭಾವದಿಂದ ಭಕ್ತಾಂಜನೇಯ ಸ್ವಾಮಿಯಾಗಿದ್ದಾನೆ. ನೋಡಿ ಎಷ್ಟು ಚೆನ್ನಾಗಿದೆ ಶ್ರೀರಾಮಚಂದ್ರ. ಇದನ್ನು ಅಯೋಧ್ಯೆಯ ವಾರ್ಷಿಕೋತ್ಸವಕ್ಕೋಸ್ಕರ ಮಾಡಲಾಗಿದೆ. ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಅಯೋಧ್ಯ ರಾಮ ಮಂದಿರಕ್ಕೆ ಒಂದಷ್ಟು ದೀಪಗಳನ್ನು ನಿಮಗೆ ತೋರಿಸ್ಬೋದು. ಅದರ ಮಧ್ಯದಲ್ಲಿ ಒಂದು ದೊಡ್ಡದಾದಂತಹ ಅಗರಬತ್ತಿ. ಈ ಅಗರಬತ್ತಿ ನೋಡಿ, ದಿನ ಎಲ್ಲ ಉರಿಯುತ್ತಿದೆ. ಸೊ ಸೈಕಲ್ ಅಗರಬತ್ತಿಯವರು ದೊಡ್ಡದೊಂದು ಅಗರಬತ್ತಿ ಮಾಡಿದ್ರು. ದೊಡ್ಡ ಅಗರಬತ್ತಿನ ಹಚ್ಚಿಟ್ಟಿದ್ದಾರೆ. ಬಹುಶಃ ಇವತ್ತೆಲ್ಲ ಇದು ಉರಿಬಹುದು. ಹಾಗೆ ಇಲ್ಲಿ ಬಂದರೆ ನಾನು ನಿಮಗೆ ಒಂದಷ್ಟು ದೀಪಗಳನ್ನು ತೋರಿಸ್ತೀನಿ. ಮೈಸೂರು ಹನುಮಂತೋತ್ಸವ ಸಮಿತಿ ಅಂತ ಮಾಡಿದ್ದಾರೆ. ಇಲ್ಲಿ ದೀಪಗಳನ್ನೆಲ್ಲ ಹಚ್ಚೋದಕ್ಕೆ ಸಣ್ಣ ದೊಡ್ಡ ದೊಡ್ಡ ರಂಗೋಲಿಗಳನ್ನೆಲ್ಲ ಮಾಡಿದ್ದಾರೆ. ಸ್ವಲ್ಪ ಗಾಳಿ ಜಾಸ್ತಿ ಇದ್ದಿದ್ದರಿಂದ ದೀಪಗಳು ಇತ್ತೀಚೆಗೆ ಆರೋಗಿದೆ. ನೋಡಿ, ಎಲ್ಲ ಕಡೆ ಜೈ ಶ್ರೀರಾಮ್ ತಿರುನಾಮಗಳು. ಪಕ್ಕದಲ್ಲೇ ನೀವು ನೋಡ್ಬೋದು ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ಇಲ್ಲಿ ನೋಡಿ, ಜೈ ಶ್ರೀರಾಮ್.
ವಿಶೇಷ ಏನು ಅಂತಂದರೆ, ಇಲ್ಲಿ ಕೆಲವು ಕಡೆ ಇನ್ನೂ ಚಂದಾದ ದೀಪ ಈ ರಂಗೋಲಿಯ ಮಧ್ಯದಲ್ಲಿ ಜೈ ಶ್ರೀರಾಮನ್ನು ಹಾಕಿದ್ದಾರೆ. ವನಿಮಾ, ನಮ್ಮ ವನಿತಾ ಕೂಡ ಇಲ್ಲೇ ಇದ್ದಾರೆ. ನನ್ನ ಸಾಮಾನ್ಯವಾಗಿ ಧರ್ಮಪತ್ನಿ ಎಲ್ಲದರಲ್ಲೂ ಜೊತೆಯಲ್ಲಿ ಇದ್ದೇ ಇರ್ತಾಳೆ. ಇಲ್ಲಿ ದೀಪಗಳನ್ನು ಹಚ್ಚೋದಕ್ಕೆ ಅವಳು ಕೂಡ ಬಂದಿದ್ಲು. ಒಂದಷ್ಟು ಆರಿದ ದೀಪಗಳನ್ನು ಹಚ್ಚಿಸ್ತಾ ಇದ್ವಿ. ಇಲ್ಲಿ ಈಗ ಗಾಳಿ ಜಾಸ್ತಿ ಇದ್ದಿದ್ದರಿಂದ ಹಲವು ಆಗಿದೆ. ಇಲ್ಲೊಂದು ವಿಶೇಷ ಏನಪ್ಪ ಅಂದರೆ, ನಿಮ್ಗೆ ಇದನ್ನು ತೋರಿಸ್ಬೇಕು ಅಂತ ಬಂದೆ. ಶ್ರೀರಾಮನ ಯಾರೋ ಹುಬ್ಳಿಯಿಂದ ಬಂದಿದ್ರಂತೆ, ಶ್ರೀರಾಮನ ಚಿತ್ರವನ್ನು ಬರೆದು ಅಲ್ಲಿ ದೀಪಗಳನ್ನು ಹಚ್ಚಿಸಿದ್ರು. ನೋಡಿ, ಇದು ಜಯ ಶ್ರೀರಾಮ್ ಅಂತ ಮಾಡಿ ಶ್ರೀರಾಮನ ಚಿತ್ರಗಳನ್ನು ಇಲ್ಲೇ ಬರೆದಿದ್ದಾರೆ. ಅಷ್ಟು ಚೆನ್ನಾಗಿ ಅಲ್ಲೇ ರಂಗೋಲೆ, ಶ್ರೀರಾಮನ ರಂಗೋಲೆ. ಎಲ್ಲ ಈಗ ದೀಪಗಳನ್ನು ತಗೊಳ್ತಾ ಇದ್ದಾರೆ. ಅರಮನೆಯ ಮುಂಭಾಗ ಇದು ದೊಡ್ಡ ದೊಡ್ಡದು, ಇನ್ನು ಕೆಲವೆಲ್ಲ ಉರಿತಾ ಇದೆ. ಎಲ್ಲ ಚಿಕ್ಕ ಚಿಕ್ಕ ರಂಗೋಲೆ, ದೊಡ್ಡ ರಂಗೋಲೆ ಹೀಗಾಕಿ ಮಧ್ಯದಲ್ಲಿ ದೀಪವನ್ನಿಟ್ಟು
ನಮ್ಮ ಸ್ನೇಹಿತರು ಬಂದಿದ್ದು ಗುರುಗಳೇ.
ಹಾಂ
ಮುಂದಿನ ವರ್ಷದಿಂದ ಸ್ವಲ್ಪ ಹನುಮ ಜಯಂತಿ ವಿಚಾರಕ್ಕೆಲ್ಲ ಬರ್ತೀವಿ ಗುರುಗಳೇ.
ಬನ್ನಿ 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 ಬನ್ನಿ.
ಇವೆಲ್ಲ ಸ್ವಲ್ಪ ವಿಚಾರಕ್ಕೆ ನಿಮ್ಮ ಒಂದು ಮಾರ್ಗದರ್ಶನ ಬೇಕಿತ್ತು.
ಜೈ ಶ್ರೀರಾಮ್ ಅಂತ ದೀಪಗಳಲ್ಲಿ ಜೈ ಶ್ರೀ ರಾಮ್. ಎಲ್ಲರೂ ಇವಾಗ ದೀಪಗಳನ್ನು ಎತ್ತುತ್ತಾ ಇದ್ದಾರೆ. ಶ್ರೀಮತೇ ರಾಮಾನುಜಾಯ ನಮಃ. ಜೈ ಶ್ರೀರಾಮ್.